ನಮಸ್ಕಾರ ಎಲ್ರಿಗೂ, ನಾನು ಚೈತ್ರಾ ನಿರ್ಮಲ್, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಈಗಿನ ಕಾಲಕ್ಕೆ ಡಯೆಟ್ ಅನ್ನೋದು ಎಲ್ಲರ ತಲೆಯಲ್ಲೂ ಇರುತ್ತೆ. ಡಯೆಟ್ ಮಾಡಿದ್ರೆ ಸ್ಲಿಮ್ ಆಗಿರ್ತೀವಿ, ಫಿಟ್ಟಾಗಿರ್ತೀವಿ ಅಂದ್ಬಿಟ್ಟು ಡಯೆಟ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಡಯೆಟ್ ಮಾಡ್ದೇನೆ ಹಾಗೆ ಸಣ್ಣ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಸೊ ಬನ್ನಿ, ನಾನಿವತ್ತು ಐದು ಥರ ವೆಯ್ಟ್ ಲಾಸ್ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಇಂಚು ಶುಂಠಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಂಠಿ ಜೊತೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಶುಂಠಿ ಕೊಲೆಸ್ಟ್ರಾಲ್ ಬರ್ನ್ಗೆ ತುಂಬಾ ಸಹಾಯ ಮಾಡುತ್ತೆ. ಒಂದು ಗ್ಲಾಸು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ರಸನ ಕುಡಿಯೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಹಾಗೆ ಕೊಲೆಸ್ಟ್ರಾಲ್ನು ಕೂಡ ತುಂಬಾ ಬೇಗ ಕಮ್ಮಿ ಮಾಡುತ್ತೆ. ಈ ರಸಕ್ಕೆ ಚಿಟಿಕೆ ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಇಲ್ಲದೆ ಕುಡಿಯೋಕ್ಕಾಗಲ್ಲ ಅನಿಸಿದ್ರೆ ಒಂದು ಸ್ಪೂನು ಜೇನುತುಪ್ಪನೂ ಸಹ ಸೇರಿಸ್ಕೋಬೋದು. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ginger weight loss drink ready. ಒಂದು ವೆಯ್ಟ್ ಲಾಸ್ ಡ್ರಿಂಕು ರೆಡಿ ಆಯಿತು. ಎರಡನೇ ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದು ಇಂಚು ಚಕ್ಕೆ ಅಥವಾ ದಾಲ್ಚಿನ್ನಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಜ್ಯೂಸ್ಗೆ ಸಬ್ಜಾ ಸೀಡ್ಸ್ ಬೇಕು. ಒಂದು ಸ್ಪೂನು ಸಬ್ಜಾ ಸೀಡ್ಸ್ನ ಸ್ವಲ್ಪ ನೀರು ಹಾಕಿ ನೆನೆಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ ಒಂದು ಹದಿನೈದು ನಿಮಿಷ. ದಾಲ್ಚಿನ್ನಿ ವೆಯ್ಟ್ ಲಾಸ್ ಡ್ರಿಂಕು ಚೆನ್ನಾಗಿ ಕುದಿಸಿ ಒಂದು ಗ್ಲಾಸ್ ನೀರಿರೋದು ಮುಕ್ಕಾಲು ಗ್ಲಾಸ್ ನೀರಾಗಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಒಂದು ಗ್ಲಾಸ್ ನೀರು ಮುಕ್ಕಾಲು ಗ್ಲಾಸ್ ನೀರಾಗೋ ತನಕ ಚೆನ್ನಾಗಿ ಕುದಿಸಿದ್ರೆ ದಾಲ್ಚಿನ್ನಿ ಟೀ ರೆಡಿ ಆಗುತ್ತೆ. ಅದರಲ್ಲಿರೋ ದಾಲ್ಚಿನ್ನಿನ ತೆಗೆದಾಕ್ತಾ ಇದ್ದೀನಿ. ಎರಡನೇ ವೆಯ್ಟ್ ಲಾಸ್ ಡ್ರಿಂಕು ರೆಡಿಯಾಗಿದೆ. ಇವಾಗ ಮೂರನೇ ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಗ್ಲಾಸು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಚಕ್ಕೆ ಪುಡಿ ಅಥವಾ ಚಕ್ಕೆನೇ ಹಾಕಿದ್ರೂ ಕೂಡ ಆಗುತ್ತೆ. ಪುಡಿ ಇದ್ದಿದ್ದರಿಂದ ಪುಡಿನೇ ಬಳಸ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ಗ್ಲಾಸ್ ನೀರು ಮುಕ್ಕಾಲು ಗ್ಲಾಸ್ ನೀರಾಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಜೀರಿಗೆ ದಾಲ್ಚಿನ್ನಿ ವೆಯ್ಟ್ ಲಾಸ್ಗಂತೂ ತುಂಬಾ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಮೂರನೇ ವೆಯ್ಟ್ ಲಾಸ್ ಡ್ರಿಂಕು ಕೂಡ ರೆಡಿ ಆಯಿತು.
ಇದನ್ನು ಯಾವ ಟೈಮಲ್ಲಿ ಕುಡಿಬೋದು ಅಂತಲೂ ಕೂಡ ಹೇಳ್ತೀನಿ, ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೂರನೇ ವೆಯ್ಟ್ ಲಾಸ್ ಡ್ರಿಂಕು ಕೂಡ ರೆಡಿ ಆಯಿತು. ನಾಲ್ಕನೇದು ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಗ್ಲಾಸು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಧನಿಯಾ ಬೀಜನ ಹಾಕ್ಕೊಂಡು ಇದನ್ನು ಕೂಡ ಒಂದು ಗ್ಲಾಸ್ ನೀರಿರೋದು ಮುಕ್ಕಾಲು ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಧನಿಯಾ ಬೀಜನೂ ಸಹ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಯಾವುದೇ ವೆಯ್ಟ್ ಲಾಸ್ ಡ್ರಿಂಕ್ ಆಗಿರಲಿ ಇಷ್ಟಪಟ್ಟು ಕುಡಿಯೋ ಹಾಗಿರಬೇಕು. ಇದ್ರ ಜೊತೆಗೆ ಚಿಟಿಕೆ ಜೀರಿಗೆ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಆಪ್ಷನಲ್ಲು, ಹಾಕ್ಕೊಂಡ್ರೆ ಹಾಕೋಬೋದು. ಎರಡು ತುಂಬಾ ವೆಯ್ಟ್ ಲಾಸ್ ಮಾಡಲಿಕ್ಕೆ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ಶಕೆಗಾಲದಲ್ಲಿ ಆದಷ್ಟು ಉಷ್ಣಾಂಶ ಇಲ್ಲದೇ ಇರೋಂತಹ ಪದಾರ್ಥಗಳನ್ನ ಬಳಸ್ಕೋಬೇಕಾಗತ್ತೆ. ಈ ರೀತಿ ಒಂದು ಗ್ಲಾಸ್ ನೀರಿರೋದು ಮುಕ್ಕಾಲು ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನಾಲ್ಕನೇ ವೆಯ್ಟ್ ಲಾಸ್ ಡ್ರಿಂಕು ಕೂಡ ರೆಡಿಯಾಗಿದೆ. ಇದನ್ನು ಹೇಗೆ ಕುಡಿಬೋದು ಅಂತಲೂ ಕೂಡ ತೋರಿಸ್ತೀನಿ. ದಾಲ್ಚಿನ್ನಿ ಟೀನ ಸೋಸ್ಕೊಂಡಿಲ್ಲ, ಹಾಗೆಯೇ ಹಾಕ್ಕೊಳ್ತಾ ಇದ್ದೀನಿ. ದಾಲ್ಚಿನ್ನಿ ಟೀಗೆ ಚಿಟಿಕೆ ಮೆಣಸು ಪುಡಿ ಹಾಗೂ ಒಂದು ಸ್ಪೂನು ನಿಂಬೆ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ರುಚಿಗೆ ಜೇನುತುಪ್ಪನೂ ಕೂಡ ಬಳಸ್ಬೋದು, ಆದರೆ ತುಂಬ ಬಿಸಿ ಇರಬಾರ್ದು. ದಾಲ್ಚಿನ್ನಿ ಪುಡಿ ಹಾಗೂ ಜೀರಿಗೆ ಪುಡಿ ಟೀನೂ ಸಹ ಹಾಗೇನೆ ಹಾಕೊಳ್ತಾ ಇದ್ದೀನಿ, ಸೋಸ್ಕೊಳ್ತಾ ಇಲ್ಲ. ಅದಕ್ಕೆ ನೆನೆಸಿಟ್ಟಂತಹ ಒಂದು ಸ್ಪೂನು ಸಬ್ಜಾ ಸೀಡ್ಸಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನು ಜೇನುತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜೇನುತುಪ್ಪನ ಬಳಸುವಾಗ ಅತಿ ಹೆಚ್ಚು ಬಿಸಿ ಇರಬಾರ್ದು. ವೆಯ್ಟ್ ಲಾಸ್ ಡ್ರಿಂಕು ತುಂಬ ಬಿಸಿ ಇದ್ದಾಗ ಜೇನುತುಪ್ಪನ ಬಳಸಬಾರ್ದು. ಸ್ವಲ್ಪ ತಣ್ಣಗಾದ ನಂತರ ಜೇನುತುಪ್ಪನ ಬಳಸಿ ಕುಡಿಬೋದು. ಹಾಗೆ ಕುಡಿಯೋ ಇಷ್ಟ ಇದ್ದರೆ ಹಾಗೇನೂ ಕುಡಿಬೋದು. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ವೆಯ್ಟ್ ಲಾಸ್ಗೂ ಕೂಡ ಜೇನುತುಪ್ಪ ಸಹಾಯ ಮಾಡುತ್ತೆ. ನಂತರ ಧನಿಯಾ ಟೀನೂ ಸಹ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನನ್ನು ಕೂಡ ಹಾಕ್ತಾ ಇಲ್ಲ, ಹಾಗೇನೆ ಕುಡಿಬೋದು. ನಾಲ್ಕು ವೆಯ್ಟ್ ಲಾಸ್ ಡ್ರಿಂಕ್ ಆಯಿತು. ಐದನೇ ವೆಯ್ಟ್ ಲಾಸ್ ಡ್ರಿಂಕ್ಗೆ ಒಂದು ಗ್ಲಾಸು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ನಿಂಬೆ ರಸ ಹಾಗೂ ಉಳಿದಿದ್ದಂತಹ ಸಬ್ಜಾ ಸೀಡ್ಸ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಐದನೇ ವೆಯ್ಟ್ ಲಾಸ್ ಡ್ರಿಂಕ್ ಅಂತೂ ಯಾರೂ ಇಷ್ಟಪಡಲ್ಲ ಅನ್ನೋ ಹಾಗೆ ಇಲ್ಲ. ನಿಂಬೆ ರಸ, ಜೇನುತುಪ್ಪ ಹಾಗೂ ಸಬ್ಜಾ ಸೀಡ್ಸ್ನ ಹಾಕಿರೋದ್ರಿಂದ ಕುಡಿಲಿಕ್ಕೆ ತುಂಬಾ ರುಚಿ ಸಿಗುತ್ತೆ. ಸಬ್ಜಾ ಸೀಡ್ಸು ಅಥವಾ ಚಿಯಾ ಸೀಡ್ಸು ಯಾವುದನ್ನು ಬೇಕಾದರೂ ಬಳಸ್ಕೋಬೋದು. ಸಬ್ಜಾ ಸೀಡ್ಸು, ಚಿಯಾ ಸೀಡ್ಸು ವೆಯ್ಟ್ ಲಾಸ್ಗೆ ತುಂಬಾ ಪರಿಣಾಮಕಾರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮೇಲೆ ಸ್ವಲ್ಪ ಒಂದೆರಡು ಮೂರು ಎಲೆ ಕಟ್ ಮಾಡಿರೋಂತಹ ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಅನಿಸುತ್ತೆ ಪುದೀನಾನ ಹಾಕೋದ್ರಿಂದ. ಪುದೀನಾನು ಕೂಡ ವೆಯ್ಟ್ ಲಾಸ್ ಡ್ರಿಂಕಲ್ಲಿ ಈ ರೀತಿ ಬಳಸ್ಕೊಳ್ಳೋದ್ರಿಂದ ಅದು ಕೂಡ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಐದು ವೆಯ್ಟ್ ಲಾಸ್ ಡ್ರಿಂಕು ರೆಡಿ ಆಯಿತು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಅದು, ಅಥವಾ ಡೈಲಿ ಒಂದು ಒಂದು ಯಾವ ರೀತಿ ಬೇಕಾದರೂ ತೊಗೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಅಥವಾ ರಾತ್ರಿ ಮಲ್ಗೋ ಮುನ್ನ ತಗೋಬೋದು. ಅತಿ ಹೆಚ್ಚು ರಿಸಲ್ಟ್ ಸಿಗಬೇಕು ಅಂದರೆ ಆದಷ್ಟು ಖಾಲಿ ಹೊಟ್ಟೆ ಕುಡಿಯೋದು ತುಂಬಾ ಉತ್ತಮ. ಈ ರೀತಿ ಯಾವುದಾದ್ರೂ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಕುಡಿತಾ ಇದ್ದರೆ ನಾವು ಊಟ ಮಾಡಿರೋಂತಹ ಊಟದಿಂದ ನಮಗೇನಾದರೂ ಕೊಲೆಸ್ಟ್ರಾಲ್ ಆಗಿದ್ದರೆ ತೆಗಿಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈಗಿನ ಕಾಲಕ್ಕೆ ಪ್ರತಿಯೊಬ್ಬರಲ್ಲೂ ಕಾಣಿಸ್ಕೊಳ್ಳೋದು ಅಂದರೆ ಕೊಲೆಸ್ಟ್ರಾಲು ತುಂಬಾ ಪ್ರಾಬ್ಲಮ್ಮು ಕೂಡ. ದಪ್ಪ ಇರಲಿ ಸಣ್ಣ ಇರಲಿ ನಾವು ಫಿಟ್ಟಾಗಿರೋದು ತುಂಬಾ ಮುಖ್ಯ ಆಗುತ್ತೆ ಅಲ್ವಾ? ಈ ರೀತಿ ವೆಯ್ಟ್ ಲಾಸ್ ಡ್ರಿಂಕು ಅಥವಾ ಯಾವುದೇ ರೀತಿಯಾದ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಕುಡಿತಾ ಇದ್ದರೆ ಬಾಡಿ ಫಿಟ್ಟಾಗೂ ಇರುತ್ತೆ, ಕೊಲೆಸ್ಟ್ರಾಲು ಕೂಡ ಹೆಚ್ಚೋದಿಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching. Take care.